ಗುಬ್ಬಚ್ಚಿಗೂಡು ಪ್ರಸ್ತುತಪಡಿಸುವ ಸಾಧಕರ ಪರಿಚಯ ಮಾಲಿಕೆಯಲ್ಲಿ ಇಂದಿನ ಸಾಧಕರು ಕಂಬಳ ಲೋಕ ಕಂಡ ಅಪರೂಪದ ಓಟಗಾರ ಗುರುವಾಯನಕೆರೆ ರಮ್ಲನ್ ಸಾಹೇಬ್. ಕಂಬಳ ಕೂಟಗಳಲ್ಲಿ ಪಾಲ್ಗೊಳ್ಳುವ ಎಲ್ಲ ವಿಭಾಗದ ಕೋಣಗಳನ್ನು ಓಡಿಸಿ ಕೋಣದ ಮಾಲಕರಿಗೆ ನ್ಯಾಯ ದೊರಕಿಸಿದ್ದ ಗುರುವಾಯನಕೆರೆ ರಮ್ಲನ್ ಸಾಹೇಬ್ರವರ ಪರಿಚಯವಿದು. ಹುಣ್ಯಬ್ಯಾರಿ ಅವ್ವಮ್ಮ ದಂಪತಿ ಪುತ್ರರಾದ ರಮ್ಲನ್ ಸಾಹೇಬ್ರವರು ಕೃಷಿ ಕುಟುಂಬದ ನಂಟಿನೊಂದಿಗೆ ಬೆಳೆದವರು. ಬಾಲ್ಯದಲ್ಲಿಯೇ ಮನೆಯಲ್ಲಿ ಕೃಷಿ ಚಟುವಟಿಕೆಗೆ ಸಹಾಯವಾಗಬೇಕೆಂದು ಸಾಕಿದ್ದ ಕೋಣಗಳನ್ನು ಹತ್ತಿರದಿಂದ ಕಂಡು ಅದರ ಲಾಲನೆ ಪಾಲನೆ ಕಡೆಗೆ ಗಮನ ನೀಡಿದರು. ಬೆಳೆದ ಉತ್ಪನ್ನಗಳನ್ನು ಸಾಗಿಸಲು ಅಂದು ಎತ್ತಿನ ಗಾಡಿಯನ್ನು ಹೊಂದಿದ್ದ ಕುಟುಂಬವಾದದ್ದರಿಂದ ರಮ್ಲನ್ ಸಾಹೇಬ್ರವರು ಎತ್ತಿನ ಗಾಡಿಯನ್ನು ಚಲಾಯಿಸುವುದರಲ್ಲಿಯೂ ನಿಸ್ಸೀಮರು. ಮನೆಯ ಗದ್ದೆಯೇ ಕೋಣಗಳ ಓಟಕ್ಕೆ ಸ್ಫೂರ್ತಿಯಾಗಿ ಕೃಷಿ ಕಾರ್ಯದ ಸಂದರ್ಭದಲ್ಲಿ ಹಲಗೆಯ ಮೇಲೆ ನಿಂತ ಪರಿಣಾಮ ಅಡ್ಡಹಲಗೆ ಮತ್ತು ಕನಹಲಗೆ ವಿಭಾಗದ ಓಟಕ್ಕೆ ಹೆದರದ ರಮ್ಲಾನ್ ಸಾಹೇಬ್ರವರು ಹಗ್ಗ ಹಿರಿಯ, ಹಗ್ಗ ಕಿರಿಯ, ನೇಗಿಲು ಹಿರಿಯ, ನೇಗಿಲು ಕಿರಿಯ, ಅಡ್ಡಹಲಗೆ ಮತ್ತು ಕನಹಲಗೆ ವಿಭಾಗದ ಕೋಣಗಳನ್ನು ಕಂಬಳ ಕೂಟಗಳಲ್ಲಿ ಓಡಿಸಿ ಬಹುಮಾನ ಪಡೆದ ಅಪರೂಪದ ಓಟಗಾರರಾಗಿ ಮಿಂಚಿದರು. ಅವಕಾಶ ನೀಡಿದ ಕೋಣದ ಮಾಲಕರಿಗೆ ನ್ಯಾಯ ದೊರಕಿಸಿಕೊಟ್ಟ ರಮ್ಲಾನ್ ಸಾಹೇಬ್ರವರು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಹನ್ನೆರಡರಲ್ಲಿ ನಿಧನರಾದರು. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಕುವೆಟ್ಟಿ ಗ್ರಾಮದ ಗುರುವಾಯನಕೆರೆ ರಮ್ಲನ್ ಸಾಹೇಬ್ರವರು ಇಂದು ನಮ್ಮ ಜೊತೆ ಇರದಿದ್ದರೂ ಅವರ ಕಂಬಳ ಸಾಧನೆ ಅಜರಾಮರ. ಕಂಬಳ ಲೋಕ ಕಂಡ ಅದ್ಭುತ ಓಟಗಾರ, ಎಲ್ಲ ವಿಭಾಗದ ಓಟಕ್ಕೆ ಸೈ ಅನಿಸಿಕೊಂಡ ಓರ್ವ ಓಟಗಾರ ಅಂದರೆ ಎರಡು ಮಾತಿಲ್ಲ.